ಶಾರದಾ ಅವರದ್ದು ಎರಡು ಮಹಡಿಗಳ ಮನೆ. ಅವರದು ಕೂಡು ಕುಟುಂಬ. ಮೂವರು ಮಕ್ಕಳು, ಮೂವರು ಸೊಸೆಯಂದಿರ ಜೊತೆ ಸಂತೋಷವಾಗಿ ಸಾಗುತ್ತಾ ಇರುವ ಜೀವನ ಅವರದ್ದು. ಕೂಡು ಕುಟುಂಬವಾಗಿದ್ದರೂ ಎಂಥ ಜಗಳವೂ ಇಲ್ಲದೆ ಅವರು ಬಹಳ ಸಂತೋಷದಿಂದಿರುತ್ತಾರೆ. ಆದರೆ ಅವರ ಜೀವನವು ಹಾಯಾಗಿ ಸಾಗುತ್ತಾ ಇರುವಾಗ ಒಂದು ದಿನ ಅತ್ತೆ ಟಿವಿ ನೋಡ್ತಾ ಇರ್ತಾರೆ. ಅದರಲ್ಲಿ ಬ್ರೇಕಿಂಗ್ ನ್ಯೂಸ್, ಈಗಲೇ ಬಂದ ತಾಜಾ ವಾರ್ತೆ. ಬಂಗಾಳ ಕೊಲ್ಲಿಯಲ್ಲಿ ವಾಯುಭಾರ ಕುಸಿತದ ಕಾರಣದಿಂದ ಬರುವ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಭಾರೀ ಮಳೆ ಬೀಳುವ ಅವಕಾಶವಿದೆ. ಮೀನುಗಾರರು ಬೇಟೆಗೆ ಹೋಗದೇ ಇರಬೇಕು. ಹಾಗೆ ಸಮುದ್ರ ತೀರಕ್ಕೆ ಹತ್ತಿರದಲ್ಲಿರುವವರು ಸುರಕ್ಷಿತವಾದ ಜಾಗಕ್ಕೆ ಹೋಗಬೇಕು ಎಂದು ಸರ್ಕಾರ ಆದೇಶ ಜಾರಿ ಮಾಡಿದೆ. ವಾರ್ತೆಗಳು ಕೇಳಿದ್ದ ಶಾರದಾ, ಏನೋ ಮಳೆ ಬೀಳದೆ ಇದ್ರೆ ಒಂದ್ ಕಷ್ಟ, ಬಿದ್ರೆ ಇನ್ನೊಂದ್ ಕಷ್ಟ. ನಿಜಕ್ಕೂ ಎಲ್ರೂ ಬೆಳೆ ಹಾಕಿದ್ದಾರೆ, ಈ ಸಮಯದಲ್ಲಿ ಮಳೆ ಬಿದ್ರೆ ರೈತರು ನಷ್ಟ ಹೋಗ್ತಾರೆ, ಏನೋ ಭಗವಂತ ಎಂದು ಅಂದುಕೊಳ್ಳುತ್ತಾ ಇರುವಾಗ ಇಷ್ಟರಲ್ಲಿ ಮೂವರು ಸೊಸೆಯರು ಅಲ್ಲಿಗೆ ಬರುತ್ತಾರೆ. ಅತ್ತೆ, ನಾವು ಹಾಗೆ ಶಾಪಿಂಗ್ ಹೋಗ್ ಬರ್ತೀವಿ ಅತ್ತೆ, ಮನೇಲಿದ್ದು ಇದು ಬಹಳ ಬೋರ್ ಆಗ್ತಾ ಇದೆ, ಮೇಲಾಗಿ ಶಾಪಿಂಗ್ ಮಾಡಿ ನಾವು ಕೂಡ ಬಹಳ ವರ್ಷವಾಗಿದೆ ಅತ್ತೆ, ಹಾಗೆ ಹೊರಗೆ ಹೋಗ್ ಬರ್ತೀವಿ. ಹೋದ್ರೆ ಹೋಗಿದ್ರಿ ಹೊರತು ಮೂವರು ಕೊಡೆ ಹಿಡ್ಕೊಂಡೋಗಿ, ಈಗ್ಲೇ ಟಿವಿಲಿ ಮಳೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಆ ಮಾತಿಗೆ ಮೂವರು ಸೊಸೆಯರು ನಗುತ್ತಾ, ಹೊರಗೆ ಎಷ್ಟು ಬಿಸಿಲಿದೆ ನೋಡಿದ್ರ ಅತ್ತೆ, ಈ ಸಮಯದಲ್ಲಿ ಮಳೆ ಹೇಗೆ ಬೀಳುತ್ತೆ? ಮಳೆ ಬೀಳ್ದೆ ಇದ್ರೆ ಬಿಸಿಲಿಗೆ ಕೊಡೆ ಹಿಡ್ಕೊಳ್ಳಿ, ಈಗ ನಷ್ಟವೇನಿದೆ, ಕೊಡೆ ತಗೊಂಡ್ ಹೋಗಿ. ಶಾಪಿಂಗ್ ಹೋಗ್ತಾ ಇದೀವಲ್ವಾ, ಮತ್ತೆ ಈಗ ಈ ಭಾರದ ಜೊತೆಗೆ ಆ ಭಾರ ಕೂಡ ಬರುತ್ತೆ, ಅಗತ್ಯವಿಲ್ಲ ಅಂತ ಇದೀವಲ್ಲ ಅತ್ತೆ. ಶಾರದಾ ಇನ್ನು ನಿಮ್ಮಿಷ್ಟ ಎಂದು ಹೇಳುತ್ತಾಳೆ. ಇನ್ನು ಮೂವರು ವಾರಗಿತ್ತಿಯರು ಅಲ್ಲಿಂದ ಹೊರಗೆ ಹೊರಡುತ್ತಾರೆ. ಹೊರಗೆ ಹೋದ ಸ್ವಲ್ಪ ಹೊತ್ತಿಗೆ ಮೋಡಗಳು ಕಪ್ಪಾಗಿ ಬದಲಾಗುತ್ತೆ, ಮಳೆ ಬೀಳುವ ಸೂಚನೆ ಕಾಣಿಸುತ್ತೆ, ತೀವ್ರವಾದ ಗಾಳಿ ಶುರುವಾಗತ್ತೆ. ಅತ್ತೆ ಹೇಳಿದ್ದು ನಿಜನೇ, ನಾವು ಅನಗತ್ಯವಾಗಿ ಅತ್ತೆ ಮಾತನ್ನು ಕೇಳದೆ ಬಂದ್ವಿ, ಮಳೆ ಬೀಳುವ ಹಾಗಿದೆ, ನಾವು ಮನೆಗೆ ಹೋಗೋದೇ ಒಳ್ಳೇದು, ಮತ್ತೆ ಮಳೆ ಹೆಚ್ಚಾದ್ರೆ ಕಷ್ಟಪಡಬೇಕಾಗಿ ಬರುತ್ತೆ. ಮೊದಲೇ ಮಾಡಿ ಮೇಲೆ ಬಟ್ಟೆ ಒಣಗಿಸಿದೀನಿ, ಅವು ಒದ್ದೆ ಆದ್ರೆ ನನ್ ಗಂಡನ ಕೈಯಲ್ಲಿ ನನ್ ಕೆಲ್ಸ ಆಗಿ ಹೋಗುತ್ತೆ, ಶಾಪಿಂಗ್ ಯಾವಾಗಾದ್ರೂ ಮಾಡ್ಕೋಬಹುದು, ಮನೆಗೆ ಹೋಗೋಣ ಬನ್ನಿ ಎಂದು ಮನೆಗೆ ಹೊರಡುತ್ತಾರೆ ಅವರು. ಹಾಗೆ ಮನೆ ಸೇರಿಕೊಂಡ್ರೋ ಇಲ್ವೋ ಮಳೆ ಶುರುವಾಗುತ್ತೆ. ನಾನ್ ಹೇಳಿದ್ರೆ ಕೇಳಿಸ್ಕೊಂಡಿಲ್ಲಲ್ಲ, ಭಾರಿ ಮಳೆ ಅಂತ ಟಿವಿಲಿ ಹೇಳಿದ್ದಾರೆ, ಅದ್ರಲ್ಲೂ ಪ್ರವಾಹ ಬರುವ ಅವಕಾಶವಿದೆಯಂತೆ. ಅಯ್ಯೋ, ನಮ್ ಮನೆಯವರು ಊರಲ್ಲಿ ಬೆಳೆ ಹಾಕಿದ್ರಂತೆ ಅತ್ತೆ, ಬೆಳೆ ಎಲ್ಲ ನಷ್ಟವಾಗುತ್ತೋ ಏನೋ, ಪಾಪ ರೈತರಿಗೆ ಈ ವರ್ಷ ಕಷ್ಟವಾಗಿ ಇದೆ ಅಂದ್ಕೋತೀನಿ ಎಂದು ಅವರು ಮಾತನಾಡಿಕೊಳ್ಳುತ್ತಾ ಇರುವಾಗಲೇ ಅತ್ತೆಯವರನ್ನು ಬಟ್ಟೆ ತೆಗೆದೀರಾ ಅತ್ತೆ ಅಂತ ಅಂಜಲಿ ಕೇಳ್ತಾಳೆ. ನಾನ್ ಬಟ್ಟೆ ತೆಗ್ದಿದ್ದೀನಿ, ಆರಿದ ಬಟ್ಟೆಗಳನ್ನು ತೆಗೆದು ಮಡಚಿ ನಿನ್ನ ರೂಮಲ್ಲಿ ಇಟ್ಟಿದ್ದೀನಿ, ಮಿಕ್ಕ ಬಟ್ಟೆಗಳನ್ನು ಒಣಸಿದ್ದೀನಿ ಬಿಡು ಎಂದು ಹೇಳುತ್ತಾಳೆ ಶಾರದಾ. ಇನ್ನು ಅವರು ಸರಿ ಎಂದು ಹೇಳಿ ಅವರವರ ರೂಮಿಗೆ ಹೊರಟು ಹೋಗುತ್ತಾರೆ. ನೋಡುತ್ತಾ ಇರುವಾಗಲೇ ಮಳೆ ಬಹಳ ದೊಡ್ಡದಾಗುತ್ತೆ. ಅದನ್ನು ನೋಡಿ ಶಾರದಾ ಗಾಬರಿಯಿಂದ ಮನೆಯಲ್ಲಿರುವವರನ್ನ ಕರೀತಾಳೆ. ಮೂವರು ಸೊಸೆಯಂದ್ರು ಅಲ್ಲಿಗೆ ಬರ್ತಾರೆ. ಏನತ್ತೆ ಕರೆದ್ರಿ? ತುಂಬಾ ಮಳೆ ದೊಡ್ಡದಾಗಿ ಹೋಗ್ತಾ ಇದೆ ಅಮ್ಮ, ಗಂಡಂದ್ರಿಗೆ ಫೋನ್ ಮಾಡಿ ಮನೆಗ್ ಬಾ ಅಂತ ಹೇಳಿ.
ಅವರು ಮೂವರು ಆಲ್ರೆಡಿ ಹೊರಟಿದ್ದಾರಂತೆ ಅತ್ತೆ, ಮಾವಯ್ಯ ಕೂಡ ಕಾರಲ್ಲೇ ಬರ್ತಾ ಇದ್ದಾರಂತೆ, ನೀವೇನು ಟೆನ್ಷನ್ ಮಾಡ್ಕೋಬೇಡಿ ಎಂದು Anamika ಅನ್ನುತ್ತಾಳೆ. ಸ್ವಲ್ಪ ಸಮಯಕ್ಕೆ ಅವರ ಗಂಡಂದಿರು ಕೂಡ ಮನೆಗೆ ತಿರುಗಿ ಬರುತ್ತಾರೆ. ಅವರೆಲ್ಲರನ್ನು ನೋಡಿ ಶಾರದಳ ಮನಸ್ಸು ಸ್ವಲ್ಪ ಸಮಾಧಾನಗೊಳ್ಳುತ್ತೆ. ಇನ್ನು ಮನೆಯಲ್ಲಿರುವವರೆಲ್ಲರೂ ಭಾರಿ ಮಳೆ ಬರುತ್ತೆ ಎಂದು ಹೇಳಿಕೊಳ್ಳುತ್ತಾ ಇರುವಾಗಲೇ ಸಡನ್ ಆಗಿ ಕರೆಂಟ್ ಹೋಗುತ್ತೆ. ಅಯ್ಯೋ, ಈ ಕರೆಂಟ್ ಯಾವಾಗ ಬರುತ್ತೋ ಗೊತ್ತಿಲ್ಲ ಎಂದು ಶಾರದಾ ಅನ್ನುತ್ತಾಳೆ. ಮಳೆಯ ತೀವ್ರತೆ ಹೆಚ್ಚಾಗಿ ಹೋಗುತ್ತದೆ. ನೀರು ಹೊರಗೆಲ್ಲ ತುಂಬಿ ಹೋಗಿ ಮನೆಯೊಳಗೆ ಕೂಡ ಬರುತ್ತೆ. ಕೆಳಗೆ ಫ್ಲೋರ್ ಅನ್ನ ಬಿಟ್ಬಿಟ್ಟು ಮೇಲಿನ ಫ್ಲೋರ್ಗೆ ಹೋಗ್ತಾರೆ ಅವರ ಕುಟುಂಬ. ಅವರು ಬಾಲ್ಕನಿಯಿಂದ ಹೊರಗಡೆ ನೋಡ್ತಾ ಇರ್ತಾರೆ. ನೋಡ್ತಾ ಇರುವಾಗಲೇ ಪ್ರವಾಹದ ಹಾಗೆ ನೀರು ಕೂಡ ಮನೆಯೊಳಗೆ ಬರ್ತಾ ಇದೆ. ಹೀಗೆ ಇನ್ನು ನಾಲ್ಕು ದಿನ ಬಂದ್ರೆ ನೀರು ಎಲ್ಲಿ ತನಕ ಬರುತ್ತೋ ಏನೋ ಎಂದು ಶಾರದಾ ಅಂತ ಇರ್ತಾಳೆ. ಇನ್ನು ಆ ಎರಡು ದಿನವೂ ಕರೆಂಟ್ ಇಲ್ಲದೆ ಮನೆಯಲ್ಲಿ ದೀಪದ ಜೊತೆಗೆ ಎಲ್ಲ ಕೆಲಸಗಳನ್ನು ಮಾಡ್ಕೋತಾ ಇರ್ತಾರೆ. ಮಳೆ ಒಂದೇ ಸುಮ್ನೆ ಬೀಳ್ತಾ ಇರುತ್ತೆ. ಒಂದು ವಾರ ಮಳೆ ನಿಲ್ಲದೆ ಬಿದ್ದಿದ್ದರಿಂದ ಪ್ರವಾಹದ ಹಾಗೆ ಎಲ್ಲ ನೀರು ಮನೆಯೊಳಗೆ ಬರುತ್ತೆ. ಸುತ್ತಮುತ್ತಲಿನವರು ಸುರಕ್ಷಿತವಾದ ಜಾಗಕ್ಕೆ ಹೊರಟು ಹೋಗುತ್ತಾರೆ. Anamika ಅವರದ್ದು ಎರಡನೇ ಮಹಡಿಯಾಗಿದ್ದರಿಂದ ಅವರು ಎಲ್ಲರೂ ಮೇಲಿನ ಫ್ಲೋರ್ನಲ್ಲೇ ಇರ್ತಾರೆ. ಪ್ರವಾಹದ ನೀರಿನ ಕಾರಣದಿಂದ ನೀರೊಳಗೆ ಮೀನುಗಳು ಕೂಡ ಬರುತ್ತೆ. ಅದನ್ನು ಗಮನಿಸಿದ Anamika, ಅತ್ತೆ ನೋಡಿದ್ರ ದೊಡ್ಡ ದೊಡ್ಡ ಮೀನುಗಳು, ಯಾವಾಗಿನಿಂದಲೋ ಮೀನ್ ತಗೊಂಬರೋಣ ಅನ್ಕೊಂಡಿದೀವಲ್ಲ, ಈಗ ಫ್ರೀಯಾಗಿ ಬರೋ ಹಾಗಿದೆ. ಅಂದ್ರೆ ನಿನ್ನ ಉದ್ದೇಶವೇನೇ ಈಗ ಹೋಗಿ ಮೀನ್ ಹಿಡಿತೀಯ ಏನೋ ಎಂದು ಅತ್ತೆ ಅನ್ನುತ್ತಲೇ ಅಲ್ಲಿರುವ ಗಂಡಂದಿರು ಆ ಮಾತನ್ನು ಕೇಳಿ ನಗುತ್ತಾರೆ. ಮಳೆ ಕೂಡ ಕಡಿಮೆ ಆಗಿದೆ ಅಲ್ಲ, ನೀರು ಕೂಡ ಸಣ್ಣದಾಗಿ ಹೋಗ್ತಾ ಇದೆ, ಮೀನುಗಳು ಕೂಡ ಹೊರಟೋಗುತ್ತೆ ಅನ್ಕೋತೀನಿ. Anamika, ನೀನ್ ಹೋಗಿ ಅವನ್ನ ಹಿಡ್ಕೊಂಬಾ. ತಪ್ಪೇನಿದೆ, ನಾನು ಇಷ್ಟಪಟ್ಟ ಮೀನನ್ನ ಹಿಡಿತೀನಿ. ಹಾಗೆ ಮೀನನ್ನ ಹಿಡ್ಕೊಂಡು ಅಡ್ಗೆ ಮಾಡ್ಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಅದನ್ನು ಕೇಳಿದ ಸುರೇಶ್, ಅವನಿಗೆ ಕೂಡ ಚಿಕ್ಕಂದಿನಲ್ಲಿ ಬಹಳ ಮೀನ್ ಹಿಡಿತಾ ಇದ್ಲಂತೆ, ಪ್ರತಿ ಸಲ ನಂಗೆ ಹೇಳ್ತಾ ಇದ್ಲು. ನಾನು ಕೂಡ ಹಿಡ್ತೀನಿ ಭಾವನೆ ಅವರೇ, ಆ ವಿಷಯ ನಿಮ್ ತಮ್ಮಂಗೆ ಇದುವರೆಗೂ ಗೊತ್ತಿಲ್ಲ. ನೀನ್ ಯಾವತ್ತಾದ್ರೂ ನನ್ನ ಹತ್ರ ಹೇಳ್ದ್ಯಾ ಏನೋ ತಿಳ್ಕೊಳ್ಳೋದಿಕ್ಕೆ ಎಂದು ಮೀನು ಹಿಡಿಯೋದ್ರ ಬಗ್ಗೆ ಮಾತನಾಡಿಕೊಳ್ಳುತ್ತಾ ಇರ್ತಾರೆ ಅವರೆಲ್ಲರೂ. ಸ್ವಲ್ಪ ಸಮಯದ ನಂತರ, ಹಾಯಾಗಿ ನೀವು ಮೂವರು ಹೋಗಿ ಆ ಮೀನನ್ನ ಹಿಡಿಬಾರ್ದಾ? ಒಂದು ಗಂಟೆಯಲ್ಲಿ ಯಾರು ಎಷ್ಟು ಮೀನ್ ಹಿಡಿತಾರೋ ನೋಡ್ಬೇಕು ಅಂತ ಆಸೆಯಾಗಿದೆ. ಆ ಮಾತನ್ನು ಕೇಳಿದ ಶಾರದಾ, ಸಾಕು ಬಿಡಿ ನಿಲ್ಸಿ, ಏನ ಮಾತುಗಳು, ಅವ್ರು ಹೋಗಿ ಮೀನ್ ಹಿಡಿಯೋದೇನೋ, ಚಿಕ್ಕಂದಿನಲ್ಲೇ ಏನೋ ತಿಳಿದೆ ಮಾಡಿರ್ತಾರೆ, ಈಗ ಮಾಡ್ತಾರ ಏನೋ ಎಂದು ಮಾತನಾಡುತ್ತಾ ಇರುವಾಗಲೇ ತುರ್ರಂತ ಮೂವರು ಸೊಸೆಂದಿರು ಹೊರಗೆ ಹೋಗಿ ನೀರು ಕಡಿಮೆಯಾಗಿ ಆ ನೀರಿನಲ್ಲಿಳಿದು ಮೀನುಗಳನ್ನ ಹಿಡಿಯೋದಕ್ಕೆ ಶುರು ಮಾಡ್ತಾರೆ. ಅದನ್ನು ನೋಡಿದ ಶಾರದಾ, ಏನು ಅಂದ್ರೆ ಅಲ್ಲಿ ನೋಡಿ ಅವ್ರು ಹೇಗೆ ಮೀನ್ ಹಿಡಿತಾ ಇದ್ದಾರೆ, ಹಿಡಿಲಿ ಬಿಡೆ, ಈ ದಿನ ಎಲ್ರು ಸೇರಿ ಮೀನಿನ ಸಾರು ತಿನ್ಬೋದಲ್ಲ ಎಂದು ಹಾಯಾಗಿ ಮಾತನಾಡಿಕೊಳ್ಳುತ್ತಾ ನಗುತ್ತಾ ಇದ್ದಾರೆ. ಅಲ್ಲಿರುವ ಮಿಕ್ಕ ಗಂಡಸರು ಕೂಡ ಹಾಯಾಗಿ ನಗ್ತಾ ಇರ್ತಾರೆ. ಅದು ಸ್ವಲ್ಪವೂ ಇಷ್ಟವಿಲ್ಲದ ಶಾರದಾ ಕೋಪದಿಂದ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾರದಾ ತನ್ನ ಮನಸ್ಸಿನಲ್ಲಿ ಹೀಗಂದ್ಕೋತಾಳೆ, ಏನಿದು ಇವ್ರು ಹಾಗೆ ನಗ್ತಾ ಇದ್ದಾರೆ, ಅವರೇನೋ ಮೀನ್ ಹಿಡಿತಾ ಇದ್ದಾರೆ, ಸುತ್ತಮುತ್ತಲಿನವ್ರು ಯಾರಾದ್ರೂ ನೋಡಿದ್ರೆ ಮರ್ಯಾದೆ ಹೋಗಲ್ವಾ, ಏನೋ ನನ್ಗೆ ಅರ್ಥವಾಗ್ತಾ ಇಲ್ಲ, ಇವ್ರಿಗೆ ಹೇಳ್ಬೇಕು ಇನ್ನು ಆಗ ಅಲ್ಲಿರುವ Anamika, ನಾನು ದೊಡ್ಡ ಮೀನು ಹಿಡಿದೆ ನೋಡಿ ಎಂದು ಅದನ್ನು ತಗೊಂಡು ಹೋಗಿ ಒಂದು ಪಾತ್ರೆಯಲ್ಲಿ ಹಾಕುತ್ತಾಳೆ. ನಾನು ಎರಡು ಮೀನು ಹಿಡಿದಿದ್ದೀನಿ ಎಂದು ಅದನ್ನು ತಗೊಂಡು ಹೋಗಿ ಇನ್ನೊಂದು ಕಡೆ ಇಡ್ತಾಳೆ ಅಂಜಲಿ. ನಾನೇನು ಕಡಿಮೆ ತಿಂದಿನಾ, ನಾನು ಕೂಡ ಮೀನ್ ಹಿಡಿತೀನಿ ನೋಡಿ ಎನ್ನುತ್ತಾ ಅವನಿ ಮೀನುಗಳನ್ನು ತಂದು ಒಂದು ದೊಡ್ಡ ಪಾತ್ರೆಯಲ್ಲಿ ಇಡ್ತಾಳೆ. ಹಾಗೆ ಮೂವರು ವಾರಗಿತ್ತಿಯರು ಮೀನನ್ನು ಹಿಡಿಯುತ್ತಾ ಇರುವಾಗ ಆಗಲೇ ಪಕ್ಕದ ಮನೆ ಪಂಕಜ ಅವರು ನೋಡ್ತಾರೆ. ಅಮ್ಮ ರೋಜಾ, ಶಾರದಳ ಸೊಸೆ ನೋಡಿದ್ಯಾ, ಎಷ್ಟು ಬುದ್ಧಿವಂತಿಕೆಯಿಂದ ಮೀನ್ ಹಿಡಿತಾ ಇದ್ದಾರೆ. ನೀನು ಇದ್ಯಾ ಏನಕ್ಕೆ? ಅವರು ಫ್ರೀಯಾಗಿ ಬರ್ತಾ ಇರೋದನ್ನ ಏನು ಬಿಡೋದಿಲ್ಲ, ನಾವೇನಕ್ಕೆ ಬಿಡ್ಬೇಕು, ನನ್ ಜೊತೆ ಬಾ ಮೀನ್ ಹಿಡಿಯೋಣ ಎಂದು ಅನ್ನುತ್ತಾಳೆ. ಅದಕ್ಕೆ ರೋಜಾ ಸರಿ ಅನ್ನುತ್ತಾಳೆ. ಇಬ್ಬರು ಸೇರಿ ಅವರ ಮನೆ ಮುಂದಕ್ಕೆ ಹೋಗಿ ಮೀನ್ ಹಿಡಿಯಲಿಕ್ಕೆ ಶುರು ಮಾಡ್ತಾರೆ. ಅದನ್ನು ನೋಡಿದ Anamika, ಚಿಕ್ಕಮ್ಮ ಬಹಳ ಮೀನುಗಳಿದೆ, ಎರಡು ಮೂರು ದಿನ ನೀವು ಫ್ರಿಡ್ಜಲ್ಲಿ ಕೂಡ ಇಟ್ಕೊಂಡು ತಿಂತೀರಲ್ಲ, ಅಷ್ಟೇ ಅಲ್ವಾ, ಮತ್ತೆ ಮೀನುಗಳು ಕಣ್ಣಿಗೆ ಬಹಳ ಒಳ್ಳೇದಂತೆ ಎಂದು ಅನ್ನುತ್ತಾ ಪಂಕಜ ಕೂಡ ಮೀನ್ ಹಿಡಿತಾ ಇರ್ತಾಳೆ. ಅವರನ್ನು ನೋಡಿ ಮತ್ತಿಬ್ಬರು ಬರುತ್ತಾರೆ. ಹಾಗೆ ಆ ಕಾಲೋನಿಯಲ್ಲಿರುವ ಬಹಳ ಜನ ಅಲ್ಲಿಗೆ ಮೀನ್ ಹಿಡಿತಾ ಇರ್ತಾರೆ. ಅದನ್ನು ನೋಡಿದ ಶಾರದಾ, ಇದೇನಿದೋ, ನಾನೊಂಥರ ಆಲೋಚಿಸಿದ್ರೆ ಸುತ್ತಮುತ್ತಲಿನವರು ಇನ್ನೊಂಥರ ಆಲೋಚನೆ ಮಾಡ್ತಾ ಇದ್ದಾರೆ. ನಮ್ ಸೊಸೇಂದ್ರನ ನೋಡಿ ಅವರು ಕೂಡ ಬಂದು ಮೀನನ್ನು ಹಿಡಿತಾ ಇದ್ದಾರೆ, ಭಲೆ ವಿಚಿತ್ರವಾಗಿದೆಯೇ, ಆದ್ರೂ ಇವರು ಭಲೆ ನೀರಲ್ಲಿ ಮೀನ್ ಹಿಡಿತಾ ಇದ್ರೆ ನಂಗೆ ಕೂಡ ಹೋಗ್ಬೇಕು ಅನ್ನಿಸ್ತಾ ಇದೆ ಎಂದು ಅತ್ತೆ ಶಾರದಾ ಅಂದುಕೊಂಡು ಆಕೆ ಕೂಡ ಅಲ್ಲಿಗೆ ಹೋಗಿ ಮೀನ್ ಹಿಡಿಯಲಿಕ್ಕೆ ಶುರು ಮಾಡುತ್ತಾಳೆ. ಅದನ್ನು ನೋಡಿದ ಗಂಡಸರು ಮೂವರು ಕೂಡ ಅಲ್ಲಿಗೆ ಹೋಗುತ್ತಾರೆ. ಮೀನ್ ಹಿಡಿಯುವ ಪ್ರಯತ್ನ ಅವರು ಮಾಡ್ತಾ ಇರ್ತಾರೆ. ಹಾಗೆ ಯಾರಿಗೆ ಬೇಕಾದಷ್ಟು ಮೀನುಗಳನ್ನು ಅವರು ಹಿಡಿದುಕೊಂಡು ಅವರವರ ಮನೆಗೆ ಹೊರಟು ಹೋಗುತ್ತಾರೆ. ಇನ್ನು ಮೂವರು ವಾರಗಿತ್ತಿಯರು ಕೂಡ ಅವರು ಹಿಡಿದ ಮೀನುಗಳನ್ನು ಮೇಲಕ್ಕೆ ತಗೊಂಡು ಹೋಗಿ ಶುಭ್ರ ಮಾಡಿ ಅಡಿಗೆ ಮಾಡಲಿಕ್ಕೆ ಶುರು ಮಾಡುತ್ತಾರೆ. ಅವರು ಅಡಿಗೆ ಮಾಡ್ತಾ ಇದ್ರೆ ಯಾವಾಗ ಯಾವಾಗ ತಿನ್ಬೇಕು ಎಂದು ಮನೆಯವರು ಎದುರು ನೋಡ್ತಾ ಇರ್ತಾರೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ಅವರು ಅಡಿಗೆ ಸಿದ್ಧ ಮಾಡುತ್ತಾರೆ. ಇಷ್ಟರಲ್ಲಿ ಕರೆಂಟ್ ಬರುತ್ತೆ. ಅಮ್ಮಯ್ಯ, ಕರೆಂಟ್ ಬಂತು, ಪ್ರಶಾಂತವಾಗಿ ಕೂತ್ಕೊಂಡು ತಿನ್ಬೋದು ಎಂದು ಅನ್ನುತ್ತಾಳೆ. ಎಲ್ಲರೂ ಕೂಡ ಗ್ರೌಂಡ್ ಫ್ಲೋರ್ ಅಲ್ಲಿರುವ ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡು ಆ ನೀರಿನಲ್ಲಿಯೇ ಟಿವಿ ನೋಡ್ತಾ ಊಟ ಮಾಡ್ತಾ ಇರ್ತಾರೆ. ಹಬ್ಬ, ಎಷ್ಟು ಘಮ್ಮ ಅಂತ ಮಾಡಿದ್ದೀರಮ್ಮ ನೀವು, ಮೂವರು ಸೊಸೆಯರು ಸೇರಿ ಮೀನಿನ ಅಡ್ಗೆನ ಅದ್ಭುತವಾಗಿ ಮಾಡಿದ್ದೀರಾ ಅಂದ್ಕೋ, ನಿಜವಾಗಿ ಸಖತ್ತಾಗಿ ಮಾಡಿದ್ದೀರಾ, ಸೂಪರ್ ಅಡಿಗೆ, ಮತ್ತೆ ತುಂಬಾ ತುಂಬಾ ಅದ್ಭುತವಾಗಿದೆ ಎಂದು ಎಲ್ಲರೂ ಮೆಚ್ಚಿಕೊಳ್ಳುತ್ತಾರೆ. ರಮೇಶ್ ಕೂಡ ಅದೇ ಮಾತನ್ನು ಅನ್ನುತ್ತಾನೆ. ಇಷ್ಟರಲ್ಲಿ ಟಿವಿಯಲ್ಲಿ ವಾರ್ತೆಯಲ್ಲಿ ಹೀಗೆ ಹೇಳ್ತಾ ಇರ್ತಾರೆ, ಮಳೆಯ ಕಾರಣದಿಂದ ಮೀನುಗಳ ಕೆರೆಯಿಂದ ಮೀನುಗಳೆಲ್ಲ ಪ್ರವಾಹ ನೀರಿನಲ್ಲಿ ಕೊಚ್ಕೊಂಡು ಹೋಗಿದೆ ಅಂತ ಒಬ್ಬ ರೈತ ಆವೇದನೆ ವ್ಯಕ್ತಪಡ್ತಾ ಇದ್ದಾನೆ ಅಂತ ತೋರಿಸುತ್ತಾರೆ. ಕೈಗೆ ಬಂದ ಬೆಳೆಯೆಲ್ಲ ಪ್ರವಾಹದ ಕಾರಣದಿಂದ ನಾಶವಾಗಿ ಹೋಯ್ತು, ನಾನೆಷ್ಟೋ ನಷ್ಟವಾಗಿ ಹೋಗಿದ್ದೀನಿ, ಸರ್ಕಾರ ನಮ್ಮನ್ನ ಸಹಾಯ ಮಾಡಬೇಕು ಎಂದು ಆ ರೈತರಂಗೆ ಕಣ್ಣೀರು ಹಾಕುತ್ತಾನೆ. ಟಿವಿಯಲ್ಲಿ ಬಂದ ಈ ವಾರ್ತೆಯನ್ನು ನೋಡಿದ ಶಾರದಾ, ಅಯ್ಯೋ ಪಾಪ, ನಾವು ತಿಂತಾ ಇರುವ ಮೀನುಗಳಲ್ಲೇ ಇರ್ಬೇಕು, ಅವ್ನ್ ನೋಡಿದ್ರೆ ಪಾಪ ಅನಿಸ್ತಾ ಇದೆ, ನಮ್ ಕಡೆಯಿಂದ ಅವನಿಗೇನಾದ್ರೂ ಸ್ವಲ್ಪ ಸಹಾಯ ಮಾಡೋಣವಾ ನಾವೇ ಅಲ್ಲ ಅತ್ತೆ, ಬಹಳ ಜನ ಮೀನ್ ಹಿಡ್ಕೊಂಡು ಹೋಗಿದಾರಲ್ಲ, ಪ್ರತಿ ಕುಟುಂಬದಿಂದಲೂ ಏನೋ ಒಂದು ಸಹಾಯ ಬಂದ್ರೆ ಅವನು ಸ್ವಲ್ಪವರೆಗೂ ನಷ್ಟವಾಗದೇ ಇರ್ತಾನೆ ಎಂದು ಅವನೇ ಅಂದಿದ್ದರಿಂದ ಅವರು ಕೂಡ ಸರಿ ಅನ್ನುತ್ತಾರೆ. ಇನ್ನು ಅವರು ಊಟ ಮಾಡಿ ಸುತ್ತಮುತ್ತಲಿನವರಿಗೆ ನಡೆದ ವಿಷಯವೆಲ್ಲ ಹೇಳಿ ದುಡ್ಡನ್ನು ಕಲೆಕ್ಟ್ ಮಾಡ್ತಾ ಇರ್ತಾರೆ. ಹಾಗೆ ಮೂವರು ಮಕ್ಕಳು ಸೊಸೆಂದ್ರು ಜೊತೆ ಜೊತೆಯಾಗಿ ಹೋಗಿ ಅವರ ಕಡೆಯಿಂದ ಅವನಿಗೆ ಸಹಾಯ ಮಾಡಬೇಕು ಎಂದು ನಿರ್ಣಯಿಸಿಕೊಂಡು ದುಡ್ಡನ್ನು ಕಲೆಕ್ಟ್ ಮಾಡ್ತಾ ಇರ್ತಾರೆ. ಸುತ್ತಮುತ್ತಲಿನವರು ಕೂಡ ಅವನ ಮೇಲೆ ಕರುಣೆ ಇಟ್ಟು ದುಡ್ಡು ಕೊಡುತ್ತಾರೆ. ಹಾಗೆ ಕಲೆಕ್ಟ್ ಮಾಡಿದ ದುಡ್ಡೆಲ್ಲವನ್ನು ತೆಗೆದುಕೊಂಡು ಅವನ ಅಡ್ರೆಸ್ ತಿಳ್ಕೊಂಡು ಅವರ ಕುಟುಂಬವೆಲ್ಲರೂ ಹೋಗಿ ರಂಗಯ್ಯನಿಗೆ ಆ ದುಡ್ಡು ಕೊಡುತ್ತಾರೆ. ರಂಗಯ್ಯ ಅದನ್ನೆಲ್ಲ ನೋಡಿ ಕಣ್ಣೀರು ಹಾಕುತ್ತಾನೆ. ನನಗೆ ಇಂತಹ ಸಹಾಯ ಬರುತ್ತೆ ಅಂತ ನಿಜಕ್ಕೂ ನಾನು ಊಹಿಸಿರ್ಲಿಲ್ಲ. ನನ್ನ ಮೀನನ್ನು ಹಿಡ್ಕೊಂಡು ಅಡುಗೆ ಮಾಡ್ಕೊಂಡಿದ್ದೀರಾ ನೀವೆಲ್ಲರೂ, ನನ್ನ ಮೇಲೆ ಕರುಣೆಯಿಂದ ಸಹಾಯ ಮಾಡಿದ್ದೀರಾ, ಬಹಳ ಬಹಳ ಕೃತಜ್ಞತೆಗಳು. ನಾನು ನಷ್ಟವಾಗದೇ ಇದ್ದದ್ದಕ್ಕೆ ನಿಮಗೆ ಕೃತಜ್ಞತೆ ಹೇಳೋದ ಬಿಟ್ಟು ನಾನಿನ್ನೇನು ಮಾಡಲಾರೆ ಎಂದು ರಂಗಯ್ಯ ಅನ್ನುತ್ತಾನೆ. ಅವರು ಕೂಡ ಅವನನ್ನು ಆದರಿಸುತ್ತಾರೆ. ಅಲ್ಲಿ ನಡೆಯುತ್ತಿರುವುದನ್ನೆಲ್ಲ ಮೀಡಿಯಾದವರು ವಿಡಿಯೋ ತೆಗೆದುಕೊಂಡು ಪಬ್ಲಿಷ್ ಮಾಡುತ್ತಾರೆ. ಅದರಿಂದ ಅವನಿಗೆ ಸಹಾಯ ಮಾಡೋದಕ್ಕೆ ಮತ್ತೆ ಕೆಲವರು ಬರುತ್ತಾರೆ. ಹಾಗೆ ಅವನು ನಷ್ಟ ಹೋಗಿದ್ದನ್ನೆಲ್ಲ ತಿರುಗಿ ಸಂಪಾದಿಸಿಕೊಳ್ಳಬಲ್ಲವನಾಗುತ್ತಾನೆ. ವಾರಗಿತ್ತಿಯರು ಮೀನು ಹಿಡಿಯುವುದರಿಂದ ಒಳ್ಳೆಯದೇ ನಡೀತು ಎಂದು ನಿಮಗೆ ಅನಿಸಿದರೆ ಕೆಳಗೆ ಕಾಮೆಂಟ್ ಮಾಡಿ. ಇಂತಹ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದು, ಲೈಕ್ ಮಾಡೋದು ಮರೆತು ಹೋಗಬೇಡಿ. ಶೇರ್ ಕೂಡ ಮಾಡಿ. Thank you for watching. ಶಾರದಾಳ ಕುಟುಂಬ ಬಹಳ ಬಡ ಕುಟುಂಬ, ಮೇಲಾಗಿ ಕೂಡು ಕುಟುಂಬ. ಕುಟುಂಬದಲ್ಲಿರುವವರೆಲ್ಲರೂ ಕೂಡ ಕಷ್ಟಪಟ್ಟು ಕೆಲಸ ಮಾಡುತ್ತಾ ದುಡ್ಡು ಸಂಪಾದಿಸುತ್ತಾ ಇರುತ್ತಾರೆ. ಆದರೆ ಅವರ ಸಂಪಾದಿಸಿದ ದುಡ್ಡೆಲ್ಲವೂ ಅವರು ಮಾಡಿದ ಸಾಲಕ್ಕೆ ಸರಿ ಹೋಗ್ತಾ ಇರುತ್ತೆ. ಅದರಿಂದ ಅವರ ಹತ್ತಿರ ಹೆಚ್ಚಾಗಿ ದುಡ್ಡಿರದು. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಮೂವರು ಸೊಸೆಯರು ಕೂಡ ಅವರು ಕೆಲಸ ಮಾಡುವ ಹೋಟೆಲ್ನಿಂದ ಕೆಲಸ ಮುಗಿಸಿಕೊಂಡು ಹೊರಗೆ ಬರುತ್ತಾರೆ. ಅವನಿ, ಅಂಜಲಿ, ಈ ದಿನ ನಮ್ಮ ಮನೆಯಲ್ಲಿ ಏನಾದ್ರೂ ಹೊಸ ರೀತಿಯಿಂದ ತಯಾರು ಮಾಡ್ಕೊಂಡು ತಿನ್ನೋಣ. ಬಹಳ ದಿನದಿಂದ ಅನ್ಕೋತಾ ಇದ್ದೀವಲ್ಲ, ದುಡ್ಡಿಲ್ಲದೆ ಮನೆಯಲ್ಲಿ ಏನು ತಯಾರು ಮಾಡ್ತಾ ಇಲ್ಲ. ಈ ದಿನ ಸ್ವಲ್ಪ ದುಡ್ಡು ಹೆಚ್ಚಾಗಿ ಬಂದಿದೆ ಅಲ್ವಾ, ಈ ದಿನ ಮನೇಲಿ ಏನಾದ್ರೂ ತಗೊಂಡೋಗಿ ತಯಾರು ಮಾಡ್ಕೊಂಡು ತಿನ್ನೋಣ. ಸರಿ ಅಕ್ಕ, ನಾನು ಬಿರಿಯಾನಿ ತಯಾರು ಮಾಡ್ತೀನಿ. ಅಕ್ಕ, ನಾನು ಪಾಯಸ ತಯಾರು ಮಾಡ್ತೀನಕ್ಕ. ನಾನು ಚಿಕನ್ ಕರಿ ಸಾಂಬಾರ್ ಎರಡು ತಯಾರು ಮಾಡ್ತೀನಿ. ಈ ದಿನ ನಮ್ಮ ಕುಟುಂಬದಲ್ಲಿ ಎಲ್ರೂ ಸೇರಿ ತೃಪ್ತಿಯಾಗಿ ಊಟ ಮಾಡ್ಬೇಕು ಎಂದು ಅಂದುಕೊಂಡು ಮಾರ್ಕೆಟ್ಗೆ ಹೋಗಿ ಅವರಿಗೆ ಬೇಕಾದ ಸಾಮಾನುಗಳನ್ನ ತೆಗೆದುಕೋತಾ ಇರ್ತಾರೆ. ಹಾಗೆ ಅವರಿಗೆ ಬೇಕಾದೆಲ್ಲವನ್ನು ತೆಗೆದುಕೊಂಡು ಮನೆಗೆ ಹೊರಡುತ್ತಾರೆ. ಮಾರ್ಗ ಮಧ್ಯದಲ್ಲಿ ಒಂದೇ ಸಲಕ್ಕೆ ಮಳೆ ಶುರುವಾಗುತ್ತದೆ. ಇನ್ನು ಅವರು ಮುಂದಕ್ಕೆ ಸಾಗಲಾರದೆ ಒಂದು ಮರದ ಕೆಳಗೆ ಸೇರ್ಕೋತಾರೆ. ಅಯ್ಯಯ್ಯೋ, ಇದಕ್ಕಿದ್ದ ಹಾಗೆ ಇಷ್ಟು ದೊಡ್ಡ ಮಳೆ ಶುರುವಾಗಿದೆ, ನಾವು ಮನೆಗೆ ಹೋಗುವುದ್ರೊಳಗೆ ಎಷ್ಟು ದೊಡ್ಡ ಮಳೆ ಬರುತ್ತೋ ಏನೋ. ಹೌದು ಅಕ್ಕ, ಮಳೆ ಶುರುವಾಯ್ತು ಅಂದ್ರೆ ನಿಜಕ್ಕೂ ನಿಲ್ಲೋದಿಲ್ಲ. ಸ್ವಲ್ಪ ದೊಡ್ಡ ಮಳೆ ಬಂತು ಅಂದ್ರೆ ಬೀದಿಯೆಲ್ಲ ನೀರ್ ಬರುತ್ತೆ. ಇನ್ನು ನಮ್ ಮನೆಗೆ ಹೋಗ್ಬೇಕು ಅಂದ್ರೆ ಈಜ್ಕೊಂಡು ಹೋಗ್ಬೇಕು ಎಂದು ಅವರು ಮೂವರು ಬಹಳ ದುಃಖದಿಂದ ಮಾತಾಡ್ತಾ ಇರ್ತಾರೆ. ಇಷ್ಟರಲ್ಲಿ ಒಬ್ಬ ಮುದುಕಿ ಅವರ ಹತ್ರಕ್ಕೆ ಬರ್ತಾರೆ. ಅವರ ಕೈಯಲ್ಲಿ ಮೂರು ಕೊಡೆಗಳಿರುತ್ತದೆ. ಅಮ್ಮ, ನೀವು ಮಳೆಯಲ್ಲಿ ಹೋಗ್ಬೇಕು ಅಂದ್ರೆ ಕೊಡೆಗಳು ಬೇಕಲ್ವಾ? ಈ ಮೂರು ಕೊಡೆಗಳು ಮಾರಾಟವಾದ್ರೆ ನಾನು ಕೂಡ ಮನೆಗೆ ಸೇರ್ಕೋತೀನಿ.
ಒಂದ್ ಕೊಡೆ ಎಷ್ಟಕ್ಕೆ ಮಾರ್ತೀಯಮ್ಮ? ತಗೋತೀವಿ. ಇಲ್ಲಿಂದ ನಾವು ಬೇಗ ಮನೆಗೆ ಹೋಗ್ಬೇಕು. ನೂರು ರೂಪಾಯಿ ಅಮ್ಮ ಒಂದು ಛತ್ರಿ. ಚಿಕ್ಕ ಛತ್ರಿನೇ ಅಲ್ವಾ ಅಕ್ಕ? ಮೂರ್ ತಗೊಳ್ಳೋಣವಾ? ಮೂರು ಬೇಗನೆ ಹೋಗ್ಬೋದು, ಮತ್ತೆ ಎರಡು ತಗೊಂಡ್ರು ಇಬ್ಬರು ಒದ್ದೆಯಾಗಿ ಹೋಗ್ತೀವಿ. ಸರಿ ಸರಿ, ಮೂರು ತಗೊಳ್ಳೋಣ ಬಿಡು ಎಂದು ಮುನ್ನೂರು ರೂಪಾಯಿ ಕೊಟ್ಟು ಮೂರು ಕೊಡೆಗಳನ್ನ ತೆಗೆದುಕೊತಾರೆ. ಇನ್ನು ಮೂವರು ಕೂಡ ಕೊಡೆಗಳನ್ನು ತೆಗೆದುಕೊಂಡು ಮುಂದಕ್ಕೆ ಹೋಗ್ತಾ ಇರ್ತಾರೆ. ಸ್ವಲ್ಪ ದೂರ ಹೋದ ನಂತರ Anamika, ಅಯ್ಯೋ, ಆಕೆ ಹತ್ರ ಇರೋ ಮೂರು ಕೊಡೆಗಳು ನಮ್ಗೆ ಕೊಟ್ಟಿದ್ದಾಳೆ, ಈಗ ಮಳೆಯಲ್ಲಿ ಅವಳು ಹೇಗೆ ಹೋಗ್ಬಲ್ಲಳು? ಮೇಲಾಗಿ ತುಂಬಾ ಮುದುಕಿ ಆಗಿದ್ದಾಳೆ. ನೀವು ಮನೆಗೆ ಹೋಗಿ, ನಾನು ಅವಳ ವಿವರ ತಿಳ್ಕೊಂಡು ಅವಳಿಗೆ ಸಹಾಯ ಮಾಡಿ ಬರ್ತೀನಿ. ಅಂಜಲಿ ಅವನಿ ಇಬ್ಬರು ಕೂಡ ಸರಿ ಎಂದು ಹೇಳಿ ಆಕೆ ಕೈಯಲ್ಲಿರುವುದನ್ನೆಲ್ಲ ತೆಗೆದುಕೊಂಡು ಮುಂದಕ್ಕೆ ಹೋಗ್ತಾ ಇರ್ತಾರೆ. Anamika ಮುದುಕಿ ಹತ್ರಕ್ಕೆ ಬರ್ತಾಳೆ. ಅಜ್ಜಮ್ಮ, ನೀವು ಎಲ್ಲಿಗೆ ಹೋಗ್ಬೇಕೋ ಹೇಳಿ, ನಾನು ನಿಮ್ಮನ್ನ ನಿಮ್ ಮನೆ ಹತ್ರ ಬಿಟ್ಟು ಹೋಗ್ತೀನಿ. ನಮ್ಮನೆ ಬಹಳ ದೂರ ಅಮ್ಮ, ನೀನು ನಮ್ ಜೊತೆ ಬಂದು ಬಹಳ ಕಷ್ಟ ಪಡ್ತೀಯ. ನಾನೇ ಯಾವ್ದೋ ಒಂದ್ ರೀತಿಲಿ ಹೋಗ್ತೀನಿ ಬಿಡು, ನೀನ್ ಹೋಗು. ಹೌದಾ ಅಜ್ಜಮ್ಮ, ಸರಿ ಹಾಗಾದ್ರೆ ಈ ಕೊಡೆ ತಗೊಂಡ್ ಹೋಗು. ಮುಂದಿನ ಸಲ ಯಾವಾಗಾದ್ರೂ ನಾನು ಕಾಣಿಸಿದ್ರೆ ನನ್ಗೆ ಈ ಕೊಡೆ ಕೊಡ್ಬೋದು ಬಿಡು. ಅದಕ್ಕೆ ಆಕೆ ಸರಿ ಎಂದು ಹೇಳಿ ಆ ಕೊಡೆ ತೆಗೆದುಕೊಂಡು ಅಲ್ಲಿಂದ ಹೋಗುತ್ತಾಳೆ. Anamika ಸ್ವಲ್ಪ ಗಡಿಬಿಡಿಯಿಂದ ಅವಳ ವಾರಗಿತ್ತಿಯರನ್ನು ಸೇರಿಕೋತಾರೆ. ನಿಂಗೆ ದಯಾಗುಣ ಬಹಳ ಹೆಚ್ಚಾಗಿ ಹೋಗಿದೆ, ಕೊಡೆ ಆಕೆಗೆ ಕೊಟ್ಟು ನೀನು ಒದ್ದೆಯಾಗಿ ಬಂದ್ಯಾ ಎನ್ನುತ್ತಾಳೆ ಅವನಿ. ಇನ್ನು Anamika ಮಾತಿಗೆ ನಗುತ್ತಾ, ನಮ್ ಹತ್ರ ಎರಡು ಕೊಡೆ ಇದೆ ಅಲ್ವಾ, ಏನೋ ಒಂದು ರೀತಿಯಿಂದ ಮುಂದಕ್ಕೆ ಹೋಗ್ಬೋದು ಎಂದು ಉತ್ತರ ಕೊಡುತ್ತಾಳೆ. ಹಾಗೆ ಅವು ಮೂವರು ನಡ್ಕೊಂಡು ಹೋಗ್ತಾ ಇರ್ತಾರೆ. ಹಾಗೆ ಬರುತ್ತಾ ಇರುವಾಗ ಒಂದು ಚಿಕ್ಕ ಪಾಪು ಅವರ ಹತ್ರಕ್ಕೆ ಬರ್ತಾಳೆ. ಅಮ್ಮ, ನಾನು ಪಕ್ಕದ ಬೀದಿಗೆ ಹೋಗ್ಬೇಕು, ಆ ಕೊಡೆ ನಂಗ್ ಕೊಡ್ತೀಯಾ? ಮಳೆಲಿ ನೆಂದ್ರೆ ನನ್ಗೆ ಶೀತ ಆಗತ್ತೆ ಎಂದು ಆ ಮಗು ಅವನಿ ಹತ್ತಿರ ಹೇಳುತ್ತಾಳೆ. ಆಗ ಅವನಿ, ನಾನು ನಿನ್ನನ್ ಬಿಡ್ತೀನಮ್ಮ, ಕೊಡೆ ಕೊಡೋದು ಅಂದ್ರೆ ಸ್ವಲ್ಪ ಕಷ್ಟನೇ. ಅದಕ್ಕೆ ಆ ಪಾಪ ಸರಿ ಅನ್ನುತ್ತದೆ. ಇನ್ನು ವಾರಗಿತ್ತಿಯರಿಬ್ಬರು ಒಂದು ಕೊಡೆಯಲ್ಲಿ ಹೋಗುತ್ತಾ ಇದ್ದರೆ ಅವನಿ ಪಾಪವನ್ನು ಕರೆದುಕೊಂಡು ಅವಳ ಮನೆ ಹತ್ರ ಬಿಡೋದಕ್ಕೆ ಹೋಗ್ತಾಳೆ. ಸ್ವಲ್ಪ ದೂರ ಹೋದ ನಂತರ, ಇಲ್ಲೇ ನಮ್ಮನೆ, ತುಂಬಾ ಕೃತಜ್ಞತೆ ಅಮ್ಮ ನಿಮಗೆ. ಅವನಿ ಮತ್ತೇನು ಪರವಾಗಿಲ್ಲ ಎಂದು ಅಲ್ಲಿಂದ ಮತ್ತೆ ತಿರುಗಿ ಮನೆಗೆ ಹೊರಡುತ್ತಾಳೆ. ಆಗಲೇ ವಾರಗಿತ್ತಿಯರಿಬ್ಬರು ಅರ್ಧ ದೂರ ಹೋಗಿರುತ್ತಾರೆ. ಅವರು ಹಾಗೆ ಹೋಗುತ್ತಾ ಇರುವಾಗ ಒಬ್ಬ ಮುದಿ ವ್ಯಕ್ತಿ ಅವರಿಗೆ ಎದುರಾಗುತ್ತಾನೆ. ಅಮ್ಮ, ನನ್ನ ಹತ್ರ ಒಂದು ಹಳೆಯ ಕೊಡೆ ಇದೆ, ನೀವಿಬ್ಬರು ಈ ದೊಡ್ಡ ಕೊಡೆಯಲ್ಲಿ ಹೋಗಿ ಅಮ್ಮ, ನನ್ಗೆ ಆ ಚಿಕ್ಕ ಕೊಡೆ ಕೊಟ್ರೆ ನಾನು ನಮ್ಮ ಮನೆಗೆ ಹೋಗ್ತೀನಿ. ಪಾಪ ನೀವಿಬ್ಬರು ಆ ಚಿಕ್ಕ ಕೊಡೆಯಲ್ಲಿ ಒದ್ದೆ ಆಗ್ತೀರಲ್ಲ. ಮತ್ತೇನು ಪರವಾಗಿಲ್ಲ ತಾತಯ್ಯ, ನಾವು ಯಾವ್ದೋ ಒಂದ್ ರೀತಿಯಿಂದ ಹೊರಟು ಹೋಗ್ತೀವಿ, ನೀವು ಜಾಗೃತಿಯಾಗಿ ಹೋಗಿ. ನನ್ ಮನೆ ಇಲ್ಲೇ ಇದಮ್ಮ, ಅದಕ್ಕೆ ಕೇಳ್ತಾ ಇದ್ದೀನಿ, ಅದು ಕೊಟ್ಟು ಇದು ತಗೊಂಡೋಗಿ. ಆ ಕೊಡೆಯಲ್ಲಿ ತೂತ ಇದೆ ಅಲ್ವಾ, ನೀವು ಒದ್ದೆ ಆಗ್ತಾ ಇದ್ದೀರಾ, ಅದಕ್ಕೆ ನಮ್ಗೆ ಕೊಡ್ಬೇಕು ಅಂತ ಇದ್ದೀರಲ್ವಾ? ಅದಕ್ಕೆ ಅವನು ಏನೋ ಮಾತನಾಡದೇ ಇರುತ್ತಾನೆ.
ಅದೇನಾದ್ರೂ ನಿಜವಾದ್ರೆ ನಮ್ದು ಹೊಸ ಕೊಡೆ ತಾತಯ್ಯ, ಇದನ್ನ ಕೊಡೋದಕ್ಕೆ ನಂಗೆ ಸ್ವಲ್ಪ ಮನಸ್ಸೊಪ್ತಾ ಇಲ್ಲ. ಇನ್ನು ಆಗಲೂ ಕೂಡ ಅವನು ಏನೋ ಮಾತನಾಡದೇ ಇರುತ್ತಾನೆ. ಸರಿ ಬಿಡಿ, ಅವನು ನಮ್ಗೆ ಒಳ್ಳೇದ್ ಮಾಡ್ಬೇಕು ಅನ್ಕೊಂಡಿದ್ದಾನಲ್ಲ, ಹಳೆ ಕೊಡೆ ಕೊಟ್ಬಿಟ್ಟು ಹೊಸ ಕೊಡೆ ಕೊಡ್ಬೇಕು ಅಂತ ಅನ್ಕೊಂಡಿಲ್ಲ ಅಂತ ನಮ್ಮ ಮನಸ್ಸು ಹೇಳ್ತಾ ಇದೆ. ಆ ಮಾತನ್ನು ಕೇಳುತ್ತಲೇ ಅಂಜಲಿ, ಸರಿ ತಾತಯ್ಯ ತಗೊಳ್ಳಿ ಅಂತ ಹೇಳಿ ಆ ಕೊಡೆಯನ್ನು ಕೊಟ್ಟು ಮುಂದಕ್ಕೆ ಸಾಗುತ್ತಾಳೆ. ಹಾಗೆ ಇಬ್ಬರು ಕೂಡ ಮನೆಗೆ ಸೇರಿಕೊಳ್ಳುತ್ತಾರೆ. ಆ ಹಿಂದೆ ಅವನಿ ಕೂಡ ಬರುತ್ತಾಳೆ. ಮನೆಗೆ ಬಂದ ತಕ್ಷಣ ಅವರು ಕೈಯಲ್ಲಿರುವ ಕೊಡೆಗಳೆರಡು ಕೂಡ ಗಾಳಿಗೆ ಎಗರಿ ಹೋಗುತ್ತೆ. ಅದನ್ನು ನೋಡಿ ಅವರು ಅಯ್ಯಯ್ಯೋ ನಮ್ಮ ಕೊಡೆಗಳು ಎಗರಿ ಹೋಯ್ತು ಅಂತ ದುಃಖ ಪಡುತ್ತಾರೆ. ಹಾಗೆ ಇರುವಾಗ ಒಂದೇ ಸಲಕ್ಕೆ ಅವರ ಹತ್ತಿರಕ್ಕೆ ಮೂರು ಕೊಡೆಗಳು ಪ್ರತ್ಯಕ್ಷವಾಗುತ್ತದೆ. ಅದನ್ನು ನೋಡಿ ಅವರು ಆಶ್ಚರ್ಯ ಹೋಗ್ತಾರೆ. ಹಬ್ಬಾ, ಈ ಕೊಡೆಗಳು ಭಲೇ ಇದೆಯೇ, ಮೂರು ಒಂದೇ ತರ ಇದೆ, ಬಹಳ ದೊಡ್ಡ ಕೊಡೆಗಳು ಎಂದು ಒಂದನ್ನು ಹಿಡಿದುಕೊಳ್ಳುತ್ತಾಳೆ ಅಂಜಲಿ. ಅಂಜಲಿ ಅದನ್ನು ಹಿಡಿದುಕೊಳ್ಳುತ್ತಲೇ ಅದು ತಾಮ್ರದ ಕೊಡೆಯಾಗಿ ಬದಲಾಗುತ್ತದೆ. ಅದನ್ನು ನೋಡಿದ ಅಂಜಲಿ, ಭಲೆ ಭಲೆ ವಿಚಿತ್ರ ಆಗಿದೆ, ಕೊಡೆ ಹಿಡ್ಕೋತಲೇ ತಾಮ್ರದ ರೂಪದಲ್ಲಿ ಬದಲಾಗಿ ಹೋಯ್ತು, ಮಾಯಾಮಂತ್ರ ಮಾಡಿದ ಹಾಗೆ ನಿಜಕ್ಕೂ ಇದು ಎಲ್ಲಿಂದ ಬಂತೋಪ್ಪ ಎಂದು ಅಂಜಲಿ ಅಂದುಕೊಳ್ಳುತ್ತಾ ಇರುತ್ತಾಳೆ. ಇಷ್ಟರಲ್ಲಿ ಅವನೇ, ನಾನು ಹಿಡ್ಕೊಂಡ್ರೆ ಕೂಡ ತಾಮ್ರದ ಕೊಡೆನೆ ಬರುತ್ತೇನೋ ಎಂದು ಹೇಳಿ ಮತ್ತೊಂದು ಕೊಡೆಯನ್ನು ಹಿಡಿದುಕೊಳ್ಳುತ್ತಾಳೆ. ಅದು ತಕ್ಷಣ ಬೆಳ್ಳಿ ರೂಪದಲ್ಲಿ ಬದಲಾಗಿ ಹೋಗುತ್ತೆ. ಅದನ್ನು ನೋಡಿ ಅವನಿ ಬಹಳ ಸಂತೋಷದಿಂದ ಆಶ್ಚರ್ಯವಾಗಿದೆ, ನಿನಗೇನೋ ತಾಮ್ರ, ನನಗೇನೋ ಬೆಳ್ಳಿ ಬಂತು, ಭಲೇ ವಿಚಿತ್ರವಾಗಿದೆ ಎಂದುಕೊಳ್ಳುತ್ತಾ ಇರುವಾಗ Anamika ನನಗೇನ್ ಬರುತ್ತೋ ಅಂದ್ಕೊಂಡು ಮತ್ತೊಂದು ಕೊಡೆಯನ್ನು ತಗೋತಾಳೆ. ಅದು ಬಂಗಾರದ ರೂಪದಲ್ಲಿ ಬದಲಾಗಿ ಹೋಗುತ್ತೆ. ಅದನ್ನು ನೋಡಿ Anamika ಬಹಳ ಆಶ್ಚರ್ಯ ಹೋಗುತ್ತಾಳೆ. ಬಹಳ ವಿಚಿತ್ರವಾಗಿದೆಯೇ, ಬಂಗಾರ, ಬೆಳ್ಳಿ, ತಾಮ್ರದ ಕೊಡೆಗಳು, ಇದು ನಿಜಕ್ಕೂ ಎಲ್ಲಿಂದ ಬರ್ತಾ ಇದೆಯೋ ಅರ್ಥವಾಗ್ತಿಲ್ಲ, ಬಹಳ ವಿಚಿತ್ರವಾಗಿದೆ ಎಂದು ಅಂದುಕೊಳ್ಳುತ್ತಾ ಮಾತನಾಡಿಕೊಳ್ಳುತ್ತಾ ಇರ್ತಾರೆ. ಇಷ್ಟರಲ್ಲಿ ಶಾರದಾ ಅಲ್ಲಿಗೆ ಬರುತ್ತಾಳೆ. ಅವರ ಕೈಯಲ್ಲಿರುವ ಕೊಡೆಯನ್ನು ನೋಡ್ತಾಳೆ. ಏನು ಬಂಗಾರ, ಬೆಳ್ಳಿ, ತಾಮ್ರದ ಕೊಡೆ ತಗೊಂಡ್ಬಂದಿದ್ದೀರಾ? ಅಷ್ಟು ದುಡ್ಡು ನಿಮ್ಗೆ ಎಲ್ಲಿಂದ ಬಂತೆ? ಆಗ ಅವರು ಅಲ್ಲಿವರೆಗೂ ಏನೇನ್ ನಡೆಯುತ್ತೋ ಅದೆಲ್ಲ ವಿವರಿಸುತ್ತಾರೆ ಅತ್ತೆಗೆ. ಬಹಳ ವಿಚಿತ್ರವಾಗಿದೆ ಅಮ್ಮ, ಬರೋ ದಾರಿನಲ್ಲಿ ನಾಯಿ ಬಾಲ ತುಳಿದ್ ಬಂದ್ರ ಏನೋ, ಇಲ್ಲ ಅಂದ್ರೆ ದೇವ್ರು ನಿಮಗೆ ವರ ಕೊಟ್ನಾ? ಆಗ ಅವರು ಅಂತಹದ್ದೇನೂ ಇಲ್ಲ ಅತ್ತೆ ಎಂದು ಹೇಳುತ್ತಾ ಇರುವಾಗಲೇ Anamika ಹೀಗನ್ನುತ್ತಾಳೆ, ಅತ್ತೆ ನಿಜವಾಗಿಯೂ ದೇವರು ಮನುಷ್ಯನ ರೂಪದಲ್ಲಿ ನಮ್ಮನ್ನು ಪರೀಕ್ಷಿಸಲಿಕ್ಕೆ ಬಂದಿದ್ನಾ ಎಂದು ಕೊಡೆಗಳನ್ನು ತೆಗೆದುಕೊಂಡಾಗಿನಿಂದ ಅವರು ಇತರರಿಗೆ ಸಹಾಯ ಮಾಡಿದವರೆಗೂ ನಡೆದ ವಿಷಯವನ್ನೆಲ್ಲ ಅತ್ತೆಗೆ ವಿವರಿಸುತ್ತಾಳೆ. ಅದನ್ನು ಕೇಳಿದ ಅತ್ತೆ, ಅಂದ್ರೆ ನಿಮ್ಮ ಮನಸ್ಸಿಗೆ ತಕ್ಕ ಹಾಗೆ ನಡೀತಮ್ಮ. Anamika ಮುದುಕಿಯ ಮೇಲೆ ಕರುಣೆಪಟ್ಟು ಕೊಡೆನೇ ಕೊಟ್ಲು, ಅದಕ್ಕೆ ಅವಳು ಹಿಡಿದುಕೊಂಡ ಕೊಡೆ ಬಂಗಾರವಾಗಿ ಬದಲಾಗಿದೆ. ಇನ್ನು ಅವನಿಯೇನೋ ಆ ಚಿಕ್ಕ ಪಾಪುನ ಅವರ ಮನೆ ಹತ್ರ ಬಿಟ್ಟು ಬಂದಿದ್ದಾಳೆ, ಅದಕ್ಕೆ ಅವನಿ ಹಿಡ್ಕೊಂಡ ಕೊಡೆ ಬೆಳ್ಳಿಯಾಗಿ ಬದಲಾಯ್ತು. ಇನ್ನು ಅಂಜಲಿ ಸಂದೇಹದಿಂದ ಅವರು ನಮಗೆ ಸಹಾಯ ಮಾಡ್ತಾನಾ ಇಲ್ಲ ನಮಗೆ ನಷ್ಟ ಮಾಡ್ತಾನಾ ಅಂತ ಅರ್ಥವಾಗದ ಪರಿಸ್ಥಿತಿಯಲ್ಲಿ ಅಯೋಮಯದಿಂದ ಅನುಮಾನದಿಂದಿದ್ಲು.
ಆಗ Anamika ಹೇಳಿದ್ಲು ಅಂತ ಅಂಜಲಿ ಅವನಿಗೆ ಕೊಡೆ ಕೊಟ್ಟಿದ್ದಾಳೆ. ಅದಕ್ಕೆ ಸಂದೇಹದ ಮನಸ್ಸಿರುವುದರಿಂದಲೇ ಆಕೆ ಹಿಡಿದ ಕೊಡೆ ತಾಮ್ರದ ಕೊಡೆಯಾಗಿ ಬದಲಾಗಿ ಹೋಗಿದೆ ಎಂದು ವಿವರವಾಗಿ ಹೇಳುತ್ತಾಳೆ ಶಾರದಾ. ಆ ಮಾತಿಗೆ ಅವರು, ನೀವು ಹೇಳಿದ್ದು ನಿಜವೇ ಆದ್ರೆ ನಮ್ಮ ಹತ್ರಕ್ಕೆ ಬಂದವರು ದೇವರ ಇಲ್ಲ ಸ್ವಾಮೀಜಿಗಳ ಮತ್ ಯಾರು ಅತ್ತೆ ಅಂತ ಕೇಳ್ತಾರೆ. ಮನುಷ್ಯ ರೂಪದಲ್ಲಿ ಬಂದ ದೇವರೇ ಆಗಿರ್ಬೋದು, ನಿಮ್ಮ ಮನಸ್ಸನ್ನು ತಿಳಿದುಕೊಂಡು ನಿಮಗೆ ಬೇಕಾದ ಬಹುಮಾನ ಕೊಟ್ಟು ಹೋಗಿದ್ದಾರೆ ಏನೋ ಎಂದು ಅನ್ನುತ್ತಾಳೆ. ಇನ್ನು ಅವರು ಮೂವರು ಅವರವರಲ್ಲಿ ಮಾತನಾಡಿಕೊಂಡು ಸ್ವಲ್ಪ ಮಳೆ ಕಡಿಮೆಯಾದ ನಂತರ ಆ ಮೂರು ಕೊಡೆಗಳನ್ನು ಮಾರಾಟ ಮಾಡುತ್ತಾರೆ. ಹಾಗೆ ಮಾರಾಟ ಮಾಡಿದಾಗ ಬಹಳ ದುಡ್ಡು ಬರುತ್ತೆ ಅವರಿಗೆ. ಆ ದುಡ್ಡನ್ನು ಅವರು ಮೂವರು ಸಮಾನವಾಗಿ ಹಂಚಿಕೊಳ್ಳುತ್ತಾರೆ. ಆ ನಂತರ ಅವರು ಹಿಂದಕ್ಕೆ ತಿರುಗಿ ನೋಡಿದ್ದೇ ಇಲ್ಲ. ಏಕೆಂದರೆ ಅವರು ಆ ದುಡ್ಡಿನಿಂದ ಹೊಸ ಜೀವನ ಶುರು ಮಾಡುತ್ತಾರೆ. ಅವರ ಜೀವನ ಶೈಲಿ ಪೂರ್ತಿಯಾಗಿ ಬದಲಾಗುತ್ತದೆ. ಅವರ ಗಂಡಂದಿರು ಕೂಡ ಅವರ ಜೀವನದಲ್ಲಿ ನಡೆಯುತ್ತಾ ಇರುವ ಅದ್ಭುತವನ್ನು ನೋಡಿ ಬಹಳ ಸಂತೋಷ ಪಡುತ್ತಾ ಇರ್ತಾರೆ. ಆದರೆ ಅವನಿ ಅಂಜಲಿ ಮಾತ್ರ ಈ ವಿಧದಿಂದ ಮಾತನಾಡ್ಕೋತಾ ಇರ್ತಾರೆ. ನಾನು ಕೂಡ Anamika ಅಕ್ಕನ ಹಾಗೆ ಬಂಗಾರದ ಹೃದಯವನ್ನು ಹೊಂದೋದಕ್ಕೆ ಪ್ರಯತ್ನಿಸ್ತೀನಿ. ಇನ್ ಮೇಲಿಂದ ಯಾರು ನನಗೆ ಸಹಾಯ ಕೇಳಕ್ಕೆ ಬಂದವರ ಮೇಲಾಗ್ಲಿ ನಾನು ಸಹಾಯ ಮಾಡ್ಬೇಕಾಗ್ಲಿ ಅನುಮಾನವೇ ಪಡೋದಿಲ್ಲ. ನಾನು ಕೂಡ ಅಷ್ಟೇ Anamikaನ ಹಾಗೆ ಒಳ್ಳೆ ಹೃದಯನ ಪಡ್ಕೋತೀನಿ. ಆದ್ರೂ ನಮ್ಮಲ್ಲಿ ಯಾರಿಗೆ ಲಾಭ ಬಂದ್ರು ಎಲ್ರೂ ಸಮಾನವಾಗಿ ಹಂಚ್ಕೊಳ್ತೀವಿ. ಆದ್ರಿಂದ ನಮಗೇನು ಕಷ್ಟವಿರಲ್ಲ. ಆದ್ರೆ ನಮ್ಮ ಮನಸ್ಸು ಕೂಡ ಅಂದವಾಗಿ ಬದಲಾದ್ರೆ ಇನ್ನೂ ಅಧಿಕ ಲಾಭವನ್ನು ಹೊಂದಬಹುದಲ್ಲ. ಅದು ಯಾವ ರೀತಿಯಿಂದಾದ್ರೂ ಆಗಬಹುದು ಎಂದು ಅವರಿಬ್ಬರು ಮಾತನಾಡಿಕೊಳ್ಳುವುದನ್ನ ಅತ್ತೆ ಶಾರದಾ ನೋಡಿ ಹೌದು ಹಾಗೆ ಇರಬೇಕು ಅನ್ನುತ್ತಾಳೆ. ಆ ಮಾತಿಗೆ ಅವರು ನಗುತ್ತಾರೆ. ಇನ್ನು ಅವರ ಸಾಲವೆಲ್ಲ ತೀರಿ ಹೋಗಿ ಕುಟುಂಬವೆಲ್ಲ ಬಹಳ ಸಂತೋಷದಿಂದಿರುತ್ತದೆ. ಇಂತಹ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you for watching.